ಏ ಯಾಕ ರಾಜಕ್ಕಯ್ಯ, ಒತ್ತು ಮುಂಚೆ ಕೂಕೊಂಡಿದ್ದೀಯಲ್ಲೇ? ಆಲೆ ಉಂಡು ಕೂಕೊಂಡೇನೆ, ಏನು ಅಡುಗೆ ಮಾಡಿದ್ದೆ? ಏ ಲಕ್ಷ್ಮಕ್ಕ, ನಮ್ಮ ಹುಡುಗರು ಸಂತಿಗೆ ಹೋಗಿದ್ವು, ತರಕಾರಿ ತಂದಿದ್ವು, ಪಲಾವ್ ಮಾಡಿದ್ದೆ. ಒತ್ತು ಮುಂಚೆ ಪಲಾವ್ ಆಗೋ ಹೊತ್ತಿಗೆ ಜಲ್ದಾತು. ಅದಕ್ಕೆ ಕುತ್ಕೊಂಡು ಮುಂಚೆ ನಾವು ಸುಮ್ಮನೆ. ಮುದ್ದೆ ಅನ್ನ ಸಾರು ಮಾಡೋದಾಗಿದ್ರೆ ಲೇಟ್ ಆಗೋದು, ತಿಂಡಿ ಆಗೋ ಹೊತ್ತಿಗೆ ಜಲ್ದಾಗೈತೆ, ಅದಕ್ಕೆ ಸುಮ್ಮನೆ ಕುತ್ಕೊಂಡೆ. ಅಲ್ಲ ಕಣ್ ಶಾಂತಮ್ಮ, ಒತ್ತು ಮುಂಚೆ ಬಂದೆಲ್ಲ, ಬಾ ಕುತ್ಕ ಬಾ. ನೀನೇನು ಮಾಡಿದ್ದೆ? ಏ ಯಾಕಯ್ಯ, ನಾನು ಯಾತು ಮಾಡಿರಲಿಲ್ಲ. ರಾತ್ರಿದು ಒಂಚೂರು ಸಾರಿತ್ತು, ಅದಕ್ಕೆ ಅನ್ನ ಮುದ್ದೆ ಮಾಡಿದ್ದೆ. ಅದ್ರಾಗ ಯಾರು ತರತ್ತ ರಾಜಮ್ಮರ ತಕನ ಹೋಗೋಣ, ಏನ ಸಾರು ಮಾಡಿದರೆ ಒಂದಿಷ್ಟು ಸಾರು ಇಸ್ಕೊಬರೋಣ, ಸಾಯಂಕಾಲಕ್ಕೆ ಮಾಡೋಕ್ಕಾಗುತ್ತೆ. ನಾನು ಮಾಡಿದಾಗ ನಿನಗೆ ಕೊಡ್ತೀನಿ, ಸಾರು ಮಾಡಿದರೆ ಇಸ್ಕೊಂಡು ಹೋಗೋಣ ಅಂತಂದೇಳಿ ಬಂದೆ. ಒಂದು ರಾಸನ್ ಸಾರಿತ್ತು, ಅದಕ್ಕೆ ಚೆಲ್ಲದ ಹೆಂಗೆ ಅಂತಂದೇಳಿ ಅದಕ್ಕೆ ಬಿಟ್ಟಿದ್ನಮ್ಮ. ಮುದ್ದೆನೋ ಅನ್ನ ಮಾಡಿಕ್ಕಿದ್ದೀನಿ ಅದೇ ಸಾರಿಗೆ. ಉಮ್ತಾರೆ, ನಾನು ಇತ್ಲ ಬಂದೆ ನಿಮ್ಮ ಮನೆ ಕಡೆಗೆ. ಏ ಮುದ್ದೆನೋ ಅನ್ನ ಹೆಂಗ ಮಾಡ್ಬೋದಮ್ಮ? ಸಾರಿಂದೇ ಒಂದು ಗೋಳು. ದಿನಾ ಸಾರು ಮಾಡತ್ತ ಯಾತ್ ಮಾಡೋಣ ಯಾತ್ ಮಾಡೋಣ ನಮ್ಮಂಗಾಗುತ್ತೆ. ಸೊಪ್ಪು ಪಪ್ಪು ತರಕಾರಿ ಪ್ಯಾಟೆಗಾದ್ರೆ ಯಾತನ ಬತ್ತೈತಿ, ನಮ್ಮ ಒಳ್ಳೆಗೆ ಯಾತ್ ಸಿಗುತ್ತಮ್ಮ? ಮಾಡಿದ್ದೇ ಮಾಡ್ಬೇಕು, ಇಲ್ದಿರ ಮಾಡ್ಕೊಳ್ಳಿ ಕಳ್ಳ ನೆನಾಕ್ಬೇಕು. ತರಕಾರಿ ಸಿಗೋದಿಲ್ಲ ಪ್ಯಾಟೆರಾದ್ರೆ. ದಿನ ಏನೇನು ಬೇಕಾದ್ರೆ ತರಕಾರಿ ತಗೊಂಡು ಮಾಡ್ತಾರೆ. ನಾವೇಂದ ಒಂದಿನ ಹೋಗೋದು ತಾಂಬರೋದು, ಅದು ಒಣಗೋಗುತ್ತೆ. ಅರ್ಧ ಬಿಸಾಕ್ತೀವಿ, ಅರ್ಧ ಮಾಡ್ತೀವಿ. ಅದೇ ಸಾರು ಮಾಡೋದೇ ಒಂದು ಯೋಚನೆ ಕಣಮ್ಮ. ನಿಮ್ಮ ಮನೆಗೆ ಯಾರೋ ಬಂದಿದ್ದಂಗಿದ್ರು, ಕೂತ್ಕೊಂಡಿದ್ರು. ನಿಮ್ಮ ಅಯ್ಯಪ್ಪ, ನೀನು, ನಿಮ್ಮ ಅಯ್ಯಮ್ಮ ಎಲ್ಲರೂ ಮಾತಾಡ್ತಾ ಕುಂತಿದ್ರಿ. ನಿನ್ನ ಆದ್ನಿ ಬಂದಿದ್ಲೇನಮ್ಮ, ನೋಡ್ದಂಗಾತು. ಹ್ಞೂ, ಬಂದಿದ್ಲಮ್ಮ, ಬಂದಿದ್ದೆ. ಅವಳೇನು ಅಲ್ಲೇ ಬಂದು 2-3 ದಿನ ಆತು, ಇನ್ನೂ ಹೋಗಂಗಿಲ್ಲ. ವಾರಗಟ್ಲೆ 15 ದಿನಗಟ್ಲೆ ಇರೋದೇ. ಇವು ಸುಮ್ಕಿರ್ಬೇಕಲ್ಲ ಈಗ ಅಸ್ಲಿನೂ ನಮ್ಮ ಅಯ್ಯಪ್ಪ ಬಾ ಬಾ ಹೋಗುವಂತೆ ಹೋಗುವಂತೆ ಬಾ, ಒಂದು 2 ದಿವಸ ಇರುವಂತೆ ಅಂತಂದೇಳಿ ಬಂದು ಎಲ್ಲ ಯಾತಕ್ ಬೇಕು ಅದನ್ನು ಗಟ್ಟು ಮುಟ್ಟೆ ಕಟ್ಕೊಂಡು 15 ದಿನಗಟ್ಲೆ ಇದ್ದೇ ಹೋಗೋದು. ಒಂದು ಕ್ಷಣ ಸುಮ್ಮನಿರಲ್ಲಮ್ಮ ಇವ್ರದ್ದು. ಏ ನಿನ್ನ ಆಜ್ಞೆ ಹಂಗೆ ಮತ್ತೆ, ಯಾವಾಗ ಬಂದ್ರೂ ಅಷ್ಟೇ, ವಾರಗಟ್ಲೆ 15 ದಿನಗಟ್ಲೆನೇ ಇರೋದು. ಹೆಣ್ಮಕ್ಳು ಮದುವೆ ಮಾಡಿ ಕೊಟ್ಟ ಮೇಲೆ ಬರಬೇಕು, 2-3 ದಿನ ಇರಬೇಕು, ಏನಾರ ಉಣ್ಬೇಕು ತಿನ್ಬೇಕು, ಮಾಡಿಕ್ಕಿದ್ದ ಹೋಗ್ಬೇಕಮ್ಮ. ಹಂಗೆ ವಾರಗಟ್ಲೆ 15 ದಿನಗಟ್ಲೆ ಇರಲ್ಲ, ಹೇಳಕ್ಕಾಗಲ್ಲ ಅಜ್ಜಿ. ಹಿಂಗೆ ಇರಬಾರ್ದಮ್ಮ, ಸದ್ರ ಹೋಗ್ತೀವಿ, ಹೋಗ್ಬೇಕು 2-3 ದಿನ ಇದ್ದು ಅಂತಂದೇಳಿ ಹೇಳಕ್ಕಾಗಲ್ವಿ? ಅಬ್ಬಬ್ಬ, ಅವ್ರು ಹೇಳ್ತಾರಮ್ಮ, ಬರೋರಿಗೆ ಇನ್ನು ನೀರು ಕಾಸಿರ್ತಾರೆ, ಇನ್ನು ಬರೋಕ್ಕಿಲ್ಲ. ಏ ಬಾ, ನೀನು ಇರೋದು ನೋಡು, ತಲೆ ಕೊಳೆಯೋಗಿಲ್ಲ ಅಂತಂದೇಳಿ 2-3 ಶಾಂಪ್ ಹಾಕಿ ನಾನು ತಲೆ ಉಜ್ಜಿ ಬೆಂತಿಕ್ಕಿ ನೀರು ಒಯ್ತೀನಿ. ಬಾ, ಹೆಂಗಿರ್ಬೇಕು ಹಂಗೆ ನಿನ್ನ ಮಗಳು ಅಂದ್ರೇ ಎಂಥ ಚೆನ್ನಾಗಿರ್ಬೇಕು. ಒಳ್ಳೇದೊಂದು ಸೀರೆ ಉಟ್ಕೊಂಡು, ತಲೆ ಬಸ್ಕೊಂಡು, ಹೂ ಮುಡ್ಕೊಂಡು ಹಂಗೆ ಕಾಣ್ಬೇಕು. ಯಾರನ್ನ ನೋಡಿರೆ ನಿನ್ನ ಮಗಳು ಹೆಂಗಿದ್ದಾಳೆ ಅನ್ಬೇಕು, ಹಂಗಿರ್ಬೇಕು ಅಂತಂದೇಳಿ ಹೇಳ್ತಿರ್ತಾಳೆ. ಏನಿನ್ನ ಸಣ್ಣ ಹುಡುಗಿ ನೋಡಿ, ಎಲ್ಲಾನ ಆಸ್ಲಾಗ ಪಾಸ್ಲಾಗ ಬಿಟ್ಟಿರ್ತಾರೆ. ಅಲ್ಲಿ ತಲೆ ತೊಳ್ಕೊಂಬರಕ್ಕೆ ಬರಲ್ಲ, ಮೈ ತೊಳ್ಕೊಂಬಕ್ಕಾಗಲ್ಲ, ಅಮ್ಮಂಗಿರ್ತವೆ ನಮ್ಮಂಗೆ ಹೇಳ್ತಾಳೆ. ಅವಳು ಮದುವೆಗೆ ಮಕ್ಕಳಾಗಿ ಮೊಮ್ಮಕ್ಕಳಾಗಂಗೆ ಇದ್ದಾವೆ ಆ ಹುಡುಗರೆಲ್ಲ ದೊಡ್ಡವಾಗಿ. ಇನ್ನೇನಾದ್ರೂ ತಲೆ ಉಜ್ಜಿ ಬೆನ್ನುಜ್ಜಿ ನೀರು ಒಯ್ತೀನಿ ಅಂತಂದಂಬದು. ಅಬ್ಬಬ್ಬಬ್ಬ, ಇಂಥದ್ನೆಲ್ಲ ನೋಡಲಿಲ್ಲ ಹಂಗೇನೆ. ಏ ಯಾಕೋ ಮನೆ ತೆಗಿದ್ರೆ ಇವನ್ನ ಕೇಳೋಕ್ಕಾಗಲ್ಲ ಅವು. ನೋಡ್ಬೇಕು, ನಮ್ಮ ಅಯ್ಯಪ್ಪನ ಹಂಗೆ ಮಾತಾಡ್ತಾನೆ, ಅವಳು ಅಜ್ಜಿನೂ ಹಂಗೆ ಮಾತಾಡ್ತಾಳೆ. ಅದಕ್ಕೆ ನಾನು ಇತ್ಲ ತಿರ್ಕೊಂಡು ಅದೇ ಬಂದೆ, ಯಾತನ ಮಾತಾಡ್ಕೊಂಬ್ಲೇಳು ಅಂತಂದೇಳಿ. ಏನೋ ಕಷ್ಟ ಸುಖ ಆದರೆ ವಾರಗಟ್ಲೆ ತಿಂಗ್ಳುಗಟ್ಲೆ ಇರ್ಬೋದಮ್ಮ. ಚೆನ್ನಾಗಿರೋರ್ಗೆ ಯಾಕಮ್ಮ ಇಲ್ಲಿ ಮಾಡಬೋದು, ಕಲೆ ಮಾಡ್ಕೊಂಡು ಇರೋಕ್ಕಾಗಲ್ಲ. ಯಾಕ್ರಕ್ಕೆ ಒಂದು 2 ದಿನ ಇದ್ದು ಹೋದ್ರೆ ಚಂದ. ಹೆಂಗ ನಿನ್ನ ಅಜ್ಜಿನೇ ವಾಸೆ ಮಾತ್ಲಾಗತ್ತ, ಯಾತ ಕೇಳಲ್ಲ, ಬತ್ತಾಳೆ ಹೋಗ್ತಾಳತ್ಲಾಗತ್ತ. ಅಯ್ಯೋ ಹಂಗನ್ ಬೇಡ ಕಣಮ್ಮ, ಬತ್ತಾಳೆ ಹೋಗ್ತಾಳೆ ಅಂತಂದೇಳಿ. ಅವಳು ಬಂದಾಗ ಕಾಲುಂಗ್ರಿಲ್ಲ, ಸೀರಿಲ್ಲ, ನಮ್ಮ ಹುಡುಗರಿಗೆ ಸ್ವೆಟರ್ ಇಲ್ಲ, ಅದಿಲ್ಲ ಇದಿಲ್ಲ ಅಂತಂದೇಳಿ ಅರಣ್ಯ ಕುಟೆ ಕೊಡಿಸ್ಕೊಂಡು ಹೋಗ್ತಾಳೆ, ಸುಮ್ಕಿರು.
ಈಗ ತಿಮ್ಮಕ್ಕನೂ ಬಂತು.
ಆಲೆ ಉಂಡ್ರೇನೆ ರಜಮ್ಮ, ಲಸ್ಮಕ್ಕ? ಹೊತ್ತು ಮುಂಚೆ ಮಾತಾಡ್ಕೊಂಡು ಕೂತ್ಕೊಂಡಿದ್ದೀರಿ, ಅದೇನು ಕಿವಿ ಕಿವಿ ಇಕ್ಕೊಂಡು ಮಾತಾಡ್ತೀರಿ? ಬಾರಮ್ಮ ತಾಯಿ, ನೀನು ಇವು 2-3 ದಿನ ಕಾಣ್ತಿರ್ಲಿಲ್ಲ, ನೀನು ಒಂದೆರಡು ಮಾತಾಡಿವಿ ಅಂತ ಇನ್ನೇನೈತೆ ಮಾಡ ಬದುಕು. ಬಾ ಕೂಕ. ಎಲ್ಗೋಗಿತ್ತಿ ಮಜ್ಜಿ, ಕಾಣ್ತಿದ್ದಿಲ್ಲ? ಎಲ್ಗೋಗನಮ್ಮ, ಎಲ್ಲಿಗೋಗನ? ನಾನು ಹಿಂಗೆ ಕಾಯಿ ಪಾಯಿ ಉದುರ್ತವೆ ಅಂತಂದೇಳಿ ಹಂಗೆ ತೋಟದ ಕಡೆಗೆ ಮಧ್ಯಾಹ್ನತ್ನಾಗ ಹೋಗಿ ಬತ್ತಿದ್ದೆ. ಸಾಕಾದಂಗೆ ಆಗೋದು, ಸುಮ್ಮನೆ ಉಳ್ಕೊಂತಿದ್ದೆ. ಇವತ್ತು ನಮ್ಮ ಹುಡುಗ ಹೋತು, ನಾನು ಎತ್ಲಾಗ ಹೋಗಲಿಲ್ಲ, ಸುಮ್ಮನೆ ಮಂತೆಗೆ ಇದ್ದೆ. ಅದಕ್ಕೆ ನಿಮ್ಮನ್ನು ನೋಡಿನಲ್ಲ ಇತ್ಲ ಬಂದು ನಮ್ಮ. ಆಗ ಅವಳು ಶಾರದಮ್ಮ ಬರ್ತಡೇ ಮಾಡಿದ್ಲಂತೆ, ನೀವು ಹೋಗಿದ್ರಂತೆ, ಯಾತ ಬಿರಿಯಾನಿ ಮಾಡಿದ್ಲಂತೆ. ನಮ್ಮನ್ನೊಂದು ಸಲನ ಕರೀಲಿಲ್ಲಮ್ಮ ಯಾರನ್ನೂ. ಏನು ನಾವೇನು ಕರಿತಿದ್ದಂಗೆ ಹೋಗ್ತಿದ್ವಿ?
ಹ್ಞೂ, ಮಾಡಿದ್ಲಮ್ಮ, ನಮ್ಮನ್ನು ಕರೆದಿದ್ಲು, ಹೋಗಿದ್ವಿ ನಾವು. ಕೇಕು ತಂದಿದ್ರು, ಕೇಕ್ ಕಟ್ ಮಾಡಿ ಬಿರಿಯಾನಿ ಮಾಡಿದ್ರು, ಎಲ್ಲರಿಗೂ ಇಕ್ಕಿದ್ರು, ಉಂಡು ಬಂದ್ವಮ್ಮ ನಾವು. ನಮ್ಮನ್ನು ಒಂದು ಸಲನ ಕರೀಲಿಲ್ಲಮ್ಮ, ಕರೆದಿದ್ರೆ ನಾನು ಇವಳು ಬರ್ತಿದ್ವಿ, ಲಸ್ಮಕ್ಕನೂ.
ಏ, ಕರೆಂಟ್ ಬೇರೆ ಇರಲಿಲ್ಲ, ಅದಕ್ಕಾಗಿನ ಅವಳು ಕತ್ಲಾಗೆ ಎಲ್ಲಿ ಇಷ್ಟು ದೂರ ಬರೋದು ಅಂತಂದೇಳಿ ಮಾಡಿ ಸುಮ್ಮನಾಗೆ ಬಿಡು ಅತ್ಲಾಗತ್ತ. ಯಾತ ಮಾಡ್ಯಾಳತ್ತ ಅವಳು ತಿಳಿದಿದ್ದ. ಹಾಂ, ಅವಳು ಸಾವ್ಕಾತಿ ಅಂತ ತೋರಿಸ್ಕೊಂಬಕ್ಕಾಗಿನ ಎಲ್ಲರೂ ಕೇಕ ಪಕ್ಕ ಕೊಯ್ದು ಚಾಕ್ಲೇಟ ಕೊಟ್ಟು ಕಳಿಸ್ತಾರೆ. ಬಿರಿಯಾನಿ ಮಾಡ್ಯಾಳ, ಬಿರಿಯಾನಿನ ಯಾರು ಮಾಡಲ್ಲಮ್ಮ ಈ ಹಳ್ಳ್ಯಾಗಲ್ಲನ. ಏನು ಬಿರಿಯಾನಿನ ಮಾಡ್ಯವಳೆ, ಮಾಡಿ ನೋಡು, ನಮ್ಮನ್ನು ಕರೆದೇ ಇಲ್ಲ. ಅದೇ ನಿಮ್ಮಂತಾಗೆ ರೇಣುಕಮ್ಮನೂ ಸೊಸೆ ಯಾಕೆ ಗುದ್ದಾಡ್ತಿದ್ರಂತೆ, ಯಾಕಂತೆ?
ಏ, ಅವಳ ಕತೆ ಕಟ್ಕೇಳಮ್ಮ. ಯಾತ ಸಾರು ಮಾಡಿದ್ಲು, ಸಾರಿಗೆ ಉಪ್ಪಿಲ್ಲ ಖಾರಿಲ್ಲ, ನೀರ ಕುಕ್ಕೊಂಡು ಉಣ್ಣಂಗೈತೆ ಅಂತಂದೇಳಿ ಗಲಾಟೆ ಮಾಡ್ತಿದ್ಲು. ಅವಳು ಸುಮ್ಕಿರಲಿಲ್ಲ. ನೀನೇ ಮಾಡು, ನಮಗೆ ಹಂಗೆ ಮಾಡೋಕ್ಕೆ ಬರಲ್ಲ, ನೀನೇ ಮಾಡು, ನಿನಗೆ ಬತ್ತೈತಲ್ಲ, ನಾನೇ ನೀನು ಮಾಡೋ ಬದುಕು ನಾನು ಮಾಡ್ತೀನಿ, ನೀನೇ ಮಾಡು ಅಡುಗೆನೆ ಅಂತಂದು ಹೇಳಿ ಹೇಳ್ತಿದ್ಲಮ್ಮ ಅವಳು.
ಅವಳೇನು ಸುಮ್ಮನಿರಲ್ಲ ಹೇಳು, ಅವಳು ಸೊಸೆ ಜೋರದಳೇನೆ, ಹೇಳಿದ್ಕೊಂಡ ಹೇಳ್ತಾಳೆ. ಅವಳು ಸುಮ್ಮನಿರಳಲ್ಲ. ಈ ಅಮ್ಮನಿಗೆ ಸರಿಯಾದಳೆ ಸೊಸೆ ಸಿಕ್ಕಿದಾಳೆ ಅಂತಾರ ಮನೆಗೆ ಅಂತಾರೆ ಬರ್ತಾರೆ. ಅತ್ತೆ ಅಂತಾಳೆ, ಸೊಸೆನ ಅಂತಾಳೆ. ಅವಳಿಗೆ ಅವಳಾಗ ಸೊಸೆ ಅಂತ ಸೊಸೆ ಆಗತಿ ಸರಿಯಾಗೈತಿ, ತಿರುಗಿಸಿ ಉತ್ತರ ಕೊಡ್ತಾಳೆ. ಅದು ಹೆಂಗೆ ಮಾಡೋದು ನೀನೇ ಮಾಡು ಅಂತಂದೇಳಿ ಅವಳು ಸುಮ್ಮನಿರಲ್ಲ ಹೇಳು.
ಏ, ಯಾರು ಮಾಡಿರು ಇಟ್ಟು ಹೆಚ್ಚು ಕಮ್ಮಿ ಒಂದಿನ ಉಪ್ಪು ಹುಳಿ ಹೆಚ್ಚು ಕಮ್ಮಿ ಆದೇ ಆಗುತ್ತಮ್ಮ. ಅಡ್ಜಸ್ಟ್ ಮಾಡ್ಕೊಂಡು ಉಣ್ಬೇಕು ಒಂದಿನದ್ದೇ. ಒಂದಿನಕ್ಕೆ ಮೂರು ಸಲ ಉಂಬತ್ತಾಗೆ ಎಲ್ಲಿಗೆ ದಿನ ಮಾಡತ್ತಾಗೆ ಒಂದಿನ ಹೆಚ್ಚು ಕಮ್ಮಿ ಇದ್ದಿದ್ದೇನೆ. ಯಾರು ಮಾಡಿರೂ ಹಂಗೆ ಆದೇ ಆಗುತ್ತೆ. ಒಂದಿನ ಚೆನ್ನಾಗಿರುತ್ತೆ, ಒಂದಿನ ಚೆನ್ನಾಗಿರಲ್ಲ. ಅನುಸರಿಸ್ಕೊಂಡು ಹೋಗ್ಬೇಕು. ಅನುಸರಿಸ್ಕೊಂಡು ಹೋದ್ರೆ ಯಾವುದು ಬರಲ್ಲ. ಖ್ಯಾತೆ ಮಾಡ್ತಾ ಹೋದ್ರೆ ದಿನ ಖ್ಯಾತೆ ಮಾಡಿರೋ ಬಗೆಹರಿಯೋದಿಲ್ಲ.
ಏ, ನೀನು ಹಂಗಂತೀಯ, ಅವ್ರು ಒಬ್ರಿಗಿಂತ ಒಬ್ರು ಸೋಲೋದಿಲ್ಲ ಗೊತ್ತೇ? ಯಾವ್ದಾನೊಂದಿಟ್ಟು ನೆಪ ಮಾಡ್ಕೊಂಡು ಒಂದಿನ ಹಗ್ಲೆಲ್ಲ ಬೈಗಾಗ ತಕ ಗುದ್ದಾಡ್ತಿರ್ತಾರೆ. ಕರೆ ಕತ್ತರಿಸಿರು ಬಿಡಲ್ಲ ಅಂತಾರ ಅಂತಾರೆ ನೋಡು, ಹಂಗೆ ಬಿಳೆನರೆ ಸೋರ ತಕನ ಮಾತಾಡ್ತಾರೆ, ಬೈಗಾಗ ತಕ ಗುದ್ದಾಡ್ತಾರೆ. ಅವ್ರು ಒಂದು ಮಾತಿಗೆ ಬಿಡಾರಲ್ಲ ಅವು.
ಹೆಂಗನ ಮಾಡ್ಕೊಂಬ್ಲಿ, ಎಲ್ಲರ ಮನೆ ದೋಸೆನೂ ತೂರ್ತವೆ, ಅವ್ರ ಮನೆದು ಕಟ್ಕೊಂಡು ನಾವೇನು ಹೇಳೋಣ, ಹೆಂಗನ ಮಾಡ್ಕೊಂಬ್ಲಿ ಹೇಳು. ನಮ್ಮ ಮನೇದು ನಮಗೆ ಇದ್ದಿದ್ದೇನೆ ಬಿಡತ್ಲಾಗ ಹೋಗ್ಲಿ, ಹೆಂಗನ ಮಾಡ್ಕೊಂಬ್ಲಿ ಹೇಳು. ಈಗ ದಿನ ಹೊಲ್ದ ಕಡೆಗೆ ಹೋಗಿ ಕಾಯ ಹಾತ್ಕೊಂಬತ್ತೀಯ, ಒಂದು ಐದಾರ ಕಾಯಿ ಕೊಡು. ಇನ್ನು ದಸರಾ ಬಂತು, ಹಬ್ಬಕ್ಕೆ ಕಾಯಿ ಇಲ್ಲ, ಒಂದು ಐದಾರು ಕೊಡ್ತೀಯ ಕಾಯ? ಏ ಇಲ್ಲ ಕಣೆ ಲಸ್ಮಕ್ಕ, ನಮ್ಮ ಮನೆಗೆ ಎಲ್ಲದವೆ ಕಾಯಿ, ಎಲ್ಲ ಒಂದೊಂದು ಹತ್ಕೊಂಬಂದವ ಅವಳು, ಅವಾಗವಾಗ ಒಡಕ್ಯಂಡು ಸಾರ ಮಾಡ್ತೀವಿ. ನಮಗೆ ಈಗ ಹಬ್ಬ ಬಂತು, ಹಬ್ಬಕ್ಕೆ ಕಾಯಿ ಇಲ್ಲ, ಮನೆಯೆಲ್ಲ ಶ್ರಾವಣದಾಗೆಲ್ಲ ಒಂದೊಂದು ಆ ದೇವ್ರಿಗೆ ಈ ದೇವ್ರಿಗೆ ಅಂತಂದೇಳಿ ಒಡಕಿ ಕಾಯೇ ಇಲ್ಲಮ್ಮ. ಇದ್ದಿದ್ರೆ ಕೊಡ್ತಿದ್ದೆ, ಯಾವಾಗಿರೋ ಹೊತ್ತಿಗೆ ಎರಡ ಮೂರ ಕೊಟ್ಟು ಕಳ್ಸಿದ್ನಲ್ಲ ನಿನಗೆ. ನೀ ಇವಾಗ ಎಲ್ಲದಾವ ಕಾಯಿ ಇಲ್ಲಮ್ಮ ತಾಯಿ. ಏ ನೀನೇನು ಹಂಗೆ ಕೊಡಬೇಡ, ದುಡ್ಡು ಕೊಡ್ತೀನಿ ನಾನು, ಯಾವೊಬ್ರು ಕೊಟ್ಟಿದ್ದ ರೇಟಿಗೆ ಕೊಡು. ಅಲ್ಲ ಕಣೆ ಲಸ್ಮಕ್ಕ, ನೀನು ದುಡ್ಡು ಕೊಡ್ತೀಯ ಅಂದೇಟ್ಗೆ ನಾವೇನು ಹುಡಿಕೊಂಬತ್ತವೆ ಇಲ್ದವೇನು? ಇಲ್ದದ್ದ ಇಲ್ಲ ಅಂತಂದು ಅಂತೀವಮ್ಮ, ಇದ್ದಿದ್ರೆ ಅವಾಗ ಕೊಟ್ಟೆ ಅಂತಂದು ಹೇಳಲ್ವಿ? ಇಲ್ಲ ಕಣಮ್ಮಣಿ. ನೀವು ಕೂಕೊಂಡು ಇನ್ನೊಂದು ಸಲ ಹೊತ್ತು ಮಾತಾಡ್ರಮ್ಮ ತಾಯಿ, ನನಗೆ ಹೊತ್ತಾತು, ನಾನು ಹೋಗ್ತೀನಿ, ನಮ್ಮ ಮನೆಗೆ ಹುಡ್ಕ್ಯಾಡ್ತಿರ್ತಾರೆ. ಕೂಕಳ್ಳು ಹುಡುಗಿ, ಇನ್ನೊಂದು ಸಣ್ಣ ಹೊತ್ತು ಆಲೆ ವಾಲ್ಟೆ ಏನು ಬದುಕೆ ತಾಯಿ? ಏ ಹೋಗ್ಬೇಕು, ನಮ್ಮ ಮನೆಗೆ ನೆಂಟರು ಬೇರೆ ಬಂದಿದ್ದಾರೆ, ನಾನು ಹೋಗ್ಬೇಕು. ಅಲ್ಲಿ ಯಾತನ ಮಾಡ್ಬೇಕಲ್ಲ, ಮಧ್ಯಾಹ್ನಕ್ಕೆ ಮುದ್ದೆ ಬೇರೆ ಬೇಯಿಸ್ಬೇಕು, ಅವಕ್ಕೆ ಬೇಯಿಸಿ ಬೇಯಿಸಿ ಹಾಕೋದೇ ಒಂದು ಬದುಕಾಗುತ್ತೆ. ನನಗಂತೂ ಮಾಡಿ ಮಾಡಿ ಸಾಕಾಗುತ್ತೆ, ಇಲ್ದಿದ್ರೆ ಹಂಗೇನೆ ಗೊನ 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 ಅಂದ್ಕೊಂತಿರ್ತಾರೆ. ಅದಕ್ಕೆ ಹೋಗ್ತೀನಿ ತಾಯಿ, ನನಗೆ ಬದುಕೈತಿ.
ಹಂಗಾರೆ ನೆಂಟರು ಬಂದವ್ರೆ ಅಂದರೆ ಕೋಳಿ ಕೊಯ್ತೀರಾ? ಕೋಳಿಯ ಕುರಿಯ ಯಾತ್ ಮಾಡ್ತೀರಿ?
ಯಾತತ್ತರ ಅದನ್ನ ಮಾಡೋದು, ಯಾತ್ ಮಾಡ್ತೀಯ ಅಂತ ನಾನೇ ನನಗೇನು ಗೊತ್ತಿರುತ್ತೆ, ಅವ್ರೇನು ನಮಗೇನು ಹೇಳ್ತತ್ತಾರೆ, ಯಾತತ್ತರ ಅದನ್ನ ಮಾಡಿಕ್ಕದು.
ಅಲ್ಲ ಕಣೆ ರಾಜಮ್ಮ, ಇವಳು ಲಸ್ಮಕ್ಕ ಎಂತಾಳು ಗೊತ್ತೇ? ಕಾಯಿ ಕೊಡು ಕಾಯಿ ಕೊಡು ಅಂತಂದಂತಾಳೆ. ಅವತ್ತು ಒಂದು ಮೂರು ಕಾಯಿ ಕೊಟ್ಟಿದ್ದೀನಿ. ಈಗ ಎಲ್ಲ ತಗೊಂಡು 40 ರೂಪಾಯಿ 50 ರೂಪಾಯಿ ಕಾಯಿ ಮಾರ್ತಾರೆ. ತೀರಾ ಇಷ್ಟೈತೆ ಇಷ್ಟಿಲ್ಲ ಅಂತಂದೇಳಿ 25-30 ರೂಪಾಯಿ ಏನೋ ಕೊಡಬಾರ್ದೇನೆ? ಅವತ್ತೊಂದಿದ್ದವ ಕಾಯಿ 1 ರೂಪಾಯಿ ಕೊಡ್ದಂಗೆ ಇಸ್ಕೊಂಬಂದು ಪುಕ್ಷಟೇನೇನೆ. ಈಗ ಅಲ್ಲೇ ತಿರ್ಗಾ ಕಾಯಿ ಕೊಡು ಅಂತಾಳೆ. ಅವಳಿಗೆ ಏನಿಲ್ಲ ಬರೋದಾಗಬೇಕು, ಅವಳು ದುಡ್ಡು ಕೊಡೋದಾದ್ರೆ ಮಾತ್ರ ಆಗಕ್ಕಿಲ್ಲ. ಈಗ ನೋಡು ದುಡ್ಡು ಕೊಡ್ತೀನಿ ಕೊಡು ಅಂತಂದು ಅಂತಾಳೆ. ಅವತ್ತಿಂದ ದುಡ್ಡು ಕೊಟ್ಟಿಲ್ಲ ಅಂಬೋದೇನಿಲ್ಲ. ಹ್ಞೂ ಕಣಕ್ಕ, ಹಂಗೆ ಮತ್ತೆ ಯಾತನಾತು ಕೊಡ್ತೀನಿ ಕೊಡು ಬದಲು ಅಂತಂದೇಳಿ ಇಸ್ಕೊಂತಾಳೆ. ನಾನು ತಗೋನು ಅಷ್ಟೇಯ, ತಿರ್ಗಾ ತಂದು ಕೊಡಲ್ಲ ಏನಿಲ್ಲ. ಕೇಳಿರೆ ಒಂಥರ ಮಕನೆಲ್ಲ ಗಂಟಿ ಕೆಂತಾಳೆ. ಅದಕ್ಕೇನೆ ಯಾತನ ಕೇಳಿ ನಾನು ಸುಮ್ಮನೆ ನಮ್ಮ ಮನೆಗಿಲ್ಲ ಕಣ್ ತಾಯಿ ಅಂತಂದಂತೀನಿ. ಅವಳಿಗೆ ಐತೆ ಅಂತ ಕೊಟ್ಟರೆ ಮತ್ತೆ ವಾಪಸ್ ಕೇಳಿರೆ ಒಂಥರ ಬೇಜಾರು ಅವಳಿಗೆ.
ಅವಳು ಹಂಗೆ ಮತ್ತೆ ಪುಕ್ಷಟೆದಾದರೆ ನನಗೂ ಇರಲಿ ನನ್ನ ಗಂಡಗೂ ಇರಲಿ ಮನ್ಮಕ್ಳಿಗೆಲ್ಲ ಇರಲಿ ಅಂತಂದಂತಾಳೆ. ದುಡ್ಡಿಂದಾದರೆ ದುಡ್ಡಿಗೆ ಅಂತಂದಂದರೆ ಏ ನನಗೇನು ಬೇಡಮ್ಮ ಇದಾವೆ ಅಂತಂದಂತಾಳೆ. ಯಾತನತ ಅಷ್ಟೇ ಅವಳದು ಬೊಲೆ ಗಾವುಗುಂಡಿಗೆ.
ಅದನ್ನ ಕಂಡು ನಾನು ಅದಕ್ಕೆ ಮತ್ತೆ ಯಾತನ ಕೇಳಿದ್ರೆ ಇಲ್ಲಮ್ಮ ಅಂತಂದಂತೀನಿ. ಕೊಟ್ಟು ಮಕ್ ಬೇಜಾರಾಗೋದ್ಕಿಂತನ ಚೆನ್ನಾಗಿರೋದು ಚೆನ್ನಾಗಿರೋ ದೋಸೆ ಅಂತಂದೇಳಿ, ಇಲ್ಲಾಂದರೆ ಯಾವುದೂ ಇರಲ್ಲ ಅಂತಂದು ನಾವೇ ಒಂದ್ಸಲಿ ಕೊಟ್ಮೇಲೆ ಬುದ್ಧಿ ಕಲ್ತ್ಕೊಂಡು ನಾವೇ ಸುಮ್ಮನಾಗ್ತೀವಿ. ಅವಳು ಹಂಗೆ ಅವಳ ಕೈಯಾಗಿಂದ ಕಳ್ಕೊಂಬದು ಖರ್ಚಾಗೋದಾದ್ರೆ ಮಕ್ಕಳೆಲ್ಲ ಮಾರೇಳಲ್ಲ, ಹಂಗೆ ಮಕನೆಲ್ಲ ಗಂಟಿ ಕೆಂತಾಳೆ. ಯಾತಗನ ನಾವು ಅವಳು ಕೇಳಿದ್ಕೆ ಕೊಟ್ಬಿಟ್ರೆ ಅವಳಷ್ಟು ಚೆನ್ನಾಗಿರೋರು ಚೆನ್ನಾಗಿ ಮಾತಾಡೋರು ಇನ್ನೊಬ್ರು ಇರಲ್ಲ, ಇಲ್ಲಾಂದರೆ ಮುಂದೋದ್ರೂ ಮಾತಾಡ್ಸಲ್ಲ, ಮಕನ ಮೂತಿನೆಲ್ಲ ಹಿಂಗೆ ತಿರ್ಕೆಂತಾಳೆ. ಅದನ್ನ ಕಂಡು ಸುಮ್ಮನಿರ್ತೀನಿ ನಾನು.
ಏ ಹೋಗ್ನಮ್ಮ, ನಾನು ಒಂದಡ ಬಟ್ಟೆ ನೆನೆಕಿಕ್ ಬಂದಿದ್ದೆ, ಹೋಗಿ ಒಗ್ದಾಕ್ಬೇಕು, ಆಗ ಈಗಂಬತ್ತಿಗೆ ಒತ್ತೋಗುತ್ತೆ. ಹೋಗ್ನಮ್ಮ ತಾಯಿ ನಾನು.
ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ.